Homemade ಬಾದಾಮ್ ಪೌಡರ್ನ ಮಾಡೋದಕ್ಕೆ ಒಂದು ಕಪ್ನಲ್ಲಿ ಬಾದಾಮ್, ಗೋಡಂಬಿ, ಸ್ವಲ್ಪ ಪಿಸ್ತಾ, ಹಾಗೆ ಅರ್ಧ ಕಪ್ನಷ್ಟು ಸಕ್ಕರೆ, ಒಂದೆರಡು ಏಲಕ್ಕಿ, ಸ್ವಲ್ಪ ಅರಿಶಿನ ಯೂಸ್ ಮಾಡ್ತಾಯಿದ್ದೀನಿ. ಕೇಸರಿನ ಕೂಡ ಸೇರಿಸ್ಕೊಳ್ಬೋದು. ಗಾರ್ನಿಷಿಂಗಿಗೆ ಅಂತ ಹೇಳಿ ಗೋಡಂಬಿ, ಪಿಸ್ತಾ, ಬಾದಾಮ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಮಿಕ್ಸರ್ ಜಾರ್ಗೆ ಬಾದಾಮ್, ಗೋಡಂಬಿ ಹಾಗೆ ಪಿಸ್ತಾನ ಕೂಡ ಸೇರಿಸಿ ಗ್ರೈಂಡ್ ಮಾಡ್ಕೊಳ್ಬೇಕು. ತುಂಬಾ ನುಣ್ಣಗೆ ಪುಡಿ ಮಾಡ್ಕೊಳ್ಬೇಡಿ. ಈ ರೀತಿಯಾಗಿ ಪೌಡರ್ನ ಮಾಡಿ ಸೈಡಲ್ಲಿ ಎತ್ತಿಟ್ಕೊಳ್ಳಿ. ಈಗ ಇದೇ ಮಿಕ್ಸರ್ ಜಾರ್ಗೆ ಸಕ್ಕರೆ, ಯಾಲಕ್ಕಿ ಹಾಗೆ ಸ್ವಲ್ಪ ಅರಿಶಿನ ಸೇರಿಸಿ ಗ್ರೈಂಡ್ ಮಾಡ್ಕೊಳ್ಳಿ. ಈಗ ಎರಡನ್ನು ಮಿಕ್ಸ್ ಮಾಡಿ ಗಾರ್ನಿಷಿಂಗ್ಗೆ ಇಟ್ಟಿದ್ದಂತಹ ಕಟ್ ಮಾಡಿ ಇಟ್ಕೊಂಡಿರೋಂಥ ಬಾದಾಮ್ ಪಿಸ್ತಾನ ಸೇರಿಸಿದ್ರೆ homemade badam powder ready ಆಗುತ್ತೆ. Thanks for watching.